ಈಗಾಗಲೇ ಮುಂಗಾರು ಬಿತ್ತಣಿಕೆ ಪ್ರಾರಂಭ ಆಗಿದೆ. ಮುಂಗಾರು ಬಿತ್ತಣಿಕೆಗೆ ಸಂಬಂಧಪಟ್ಟಂಗೆ ರೈತರು, ಗುಲ್ಬರ್ಗ ಜಿಲ್ಲೆಯ ರೈತರು ಬೀಜ, ರಸಗೊಬ್ಬರ, ಕುಂಟಿ ದಿಂಡು, ಕೂರಿಗೆ ದಿಂಡು, ಬುಕ್ಕಗಳನ್ನು ಬಿತ್ತನೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇಂಥ ಟೈಮ್ನಲ್ಲಿ ರೈತರಿಗೆ ಹಣಕಾಸಿನ ವ್ಯವಹಾರ ಮಾಡ್ತಕ್ಕಂಥದ್ದು, ರೊಕ್ಕಕ್ಕೆ ಲಾಗೋಡಿಗಾಗಿ ರೊಕ್ಕ ಬೇಕಾಗಿರ್ತಕ್ಕಂಥದ್ದಿದೆ. ಈಗ ಆಲ್ರೆಡಿ ರೈತರನ್ನು ಯಾವುದೇ ಕಾರಣಕ್ಕೂ ಈ ವರ್ಷ ಕೈಗೆ ಬಂದ ತುತ್ತನ್ನು ಬಾಯಿಗೆ ಬರಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕುಣಿಗೆ ಒಯ್ದು ಹಣ ಮನೆಗೆ ತರಲಾರಂಥ ಪರಿಸ್ಥಿತಿ ಇದೆ. MSP ಇರಲಾರ್ದ ಕಾರಣಕ್ಕೆ ಮುಗ್ಗಕ್ಕಾಗ ಜೋಳ ಕೊಟ್ಟು ಮನೆಗೆ ಬರ್ತಕ್ಕಂಥ ಪರಿಸ್ಥಿತಿ ಇದೆ. ಬೆಂಬಲ ಬೆಲೆ ಇರಲಾರ್ದೆ ರೈತರು ಒಕ್ಕಲ್ತನಗಳನ್ನು ನೆಲಕಚ್ಚೋಗಿದೆ. ಇಂಥ ಸಂದರ್ಭದಲ್ಲಿ, ಸಂಕಷ್ಟದಲ್ಲಿರ್ತಕ್ಕಂಥ ಸಮಯದಲ್ಲಿ ರೈತರ ಅಕೌಂಟ್ಗಳನ್ನು ಸಾಲ ಕಟ್ಟಿಲ್ಲ, ನೀವು ಸಾಲ ಮರುಪಾವತಿ ಮಾಡಿಲ್ಲ ಅಂತೇಳಿ ನೆಪವಡ್ಡಿ ರೈತರ ಖಾತೆಗಳನ್ನು ಸ್ಥಗಿತ ಮಾಡ್ತಕ್ಕಂಥದ್ದು, ರೈತರ ಅಕೌಂಟ್ಗಳನ್ನು ಹೋಲ್ಡ್ ಮಾಡ್ತಕ್ಕಂಥದ್ದು State Bank of India, SBI bank ಮತ್ತು Karnataka ಗ್ರಾಮೀಣ ಬ್ಯಾಂಕ್, PKGB, ಇವು ಎಲ್ಲ ಕೆನರಾ ಬ್ಯಾಂಕ್ಗಳನ್ನು, ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ರೈತ ವಿರೋಧಿ ಧೋರಣೆ ತಾಳ್ತಕ್ಕಂಥ ನೀತಿಯನ್ನು ಖಂಡಿಸ್ತೀವಿ. ಈ ಸಂದರ್ಭದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡಿರ್ತಕ್ಕ ಕೂಲಿಕಾರರ ಅಕೌಂಟ್ಗಳನ್ನು ಹೋಲ್ಡ್ ಮಾಡ್ತಾ ಇದ್ದಾರೆ ಮತ್ತು VOP, video pension, ವಯಸ್ಕರ ರೊಕ್ಕನ್ನು ಬಂದಿರತಕ್ಕಂಥ ಅಕೌಂಟ್ಗಳನ್ನು ಹೋಲ್ಡ್ ಮಾಡ್ತಾ ಇದ್ದಾರೆ, ಸಾಲದ ನೆಪ ಒಡ್ಡಿ. ಆ ಕಾರಣಕ್ಕಾಗಿ ಇದು ರೈತ ವಿರೋಧಿ, ಬಡವರ ವಿರೋಧಿ, ದುಡಿಯುವ ವರ್ಗದ ಜನರ ವಿರೋಧಿ ಧೋರಣೆಯನ್ನು ತಾಳ್ತಕ್ಕಂಥ ನೀತಿಯನ್ನು ಖಂಡಿಸ್ತೀವಿ. ಗುಲ್ಬರ್ಗ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಇವತ್ತು ಲೀಡ್ ಬ್ಯಾಂಕ್ನವರು ಮತ್ತು BLBC meeting ನಡೆಸ್ತಕ್ಕಂಥ ಮುಖ್ಯ ಅಧಿಕಾರಿಗಳನ್ನು ಮಧ್ಯಪ್ರವೇಶ ಮಾಡಿ ಅಕೌಂಟ್ಗಳನ್ನು ಹೋಲ್ಡ್ ಮಾಡಿರ್ತಕ್ಕ ತಕ್ಷಣ ತೆರವು ಮಾಡಬೇಕು, ಖುಲ್ಲಾಗೊಳಿಸಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ರೈತರ ನೆರವಿಗೆ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಎಷ್ಟು ಎಷ್ಟು ದಿವಸ ಆಯ್ತು ಸರ್ ಈ ಥರ?
ನಿಮ್ಮ ಹೆಸರು ಹೇಳಿ.
ಈಗಿದು ಆಲ್ರೆಡಿ ಪ್ರಾರಂಭ ಆಗಿ ಮೇ 25ನೇ ತಾರೀಕು ಹಿಡಿದು ಈ ಅಕೌಂಟ್ಗಳನ್ನು ಹೋಲ್ಡ್ ಮಾಡ್ತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ರೈತ ವಿರೋಧಿ ಧೋರಣೆಯನ್ನು ತಾಳಿದ್ದಾರೆ. ಅದನ್ನು ಈಗ ಜೂನ್ ತಿಂಗಳಲ್ಲಿ ಈಗ ವೇಗವಾಗಿ ಪ್ರಾರಂಭ ಮಾಡ್ತಾರೆ. ರೈತರಿಗೆ ಸರಳವಾಗಿ ಜೂನ್ ತಿಂಗಳಲ್ಲಿ ಬೆಳೆ ಸಾಲ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ.
ಎಲ್ಲೆಲ್ಲಾಗಿದೆ ಅಂತ ಏನಾದ್ರು ಹೇಳಿ.
ಈಗ ಆಲ್ರೆಡಿ ಚಿಂಚೋಳಿ ತಾಲೂಕಿನಲ್ಲಿ ಈ ಪರಿಸ್ಥಿತಿಯಾಗಿದೆ. SBI bank, PKGB bank ಮತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಹಾವನೂರು ಅಂತಕ್ಕಂಥ ಊರು, ಬಿದ್ನೂರು ಅಂತಕ್ಕಂಥದ್ದು, ಅವರಳ್ಳಿ, ಇಲ್ಲೆಲ್ಲ ಕೂಡ ಈ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ತಕ್ಷಣನೇ ಲೀಡ್ ಬ್ಯಾಂಕ್ನವರು, AGM ಅವರೆಲ್ಲ ಮತ್ತು ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡ್ಬೇಕಂತಕ್ಕಂಥ ಮಾತು.